Sharavati ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆಯಾಗ್ತಾ ಇದ್ದು, ನಾಳೆ ಲಿಂಗನಮಕ್ಕಿ ಜಲಾಶಯದಿಂದ ನದಿಗೆ ನೀರು ಹರಿದು ಬಿಡಲಾಗುತ್ತೆ. ಸದ್ಯ ಜಲಾಶಯಕ್ಕೆ ಎಂಬತ್ತೆರಡು ಸಾವಿರದ ಐನೂರ ಎಂಬತ್ತೇಳು ಕ್ಯೂಸೆಕ್ ಒಳಹರಿವು ಇದೆ. ಐದು ಸಾವಿರದ ಆರುನೂರ ಮೂವತ್ತಾರು ಕ್ಯೂಸೆಕ್ ಹೊರಹರಿವು ಇದೆ. ಜಲಾಶಯದ ಗರಿಷ್ಠ ಮಟ್ಟ ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಇದ್ದು, ಸದ್ಯ ಸಾವಿರದ ಎಂಟುನೂರ ಹನ್ನೆರಡು ಪಾಯಿಂಟ್ ಏಳು ಅಡಿಯಷ್ಟು ನೀರು ಸಂಗ್ರಹವಾಗಿದೆ. ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವ ಬೆನ್ನಲ್ಲೇ ನದಿ ಪಾತ್ರದ ಜನರಿಗೆ ಅಲರ್ಟ್ ಮಾಡಲಾಗಿದೆ. ಇದರ ಬೆನ್ನಲ್ಲೇ ನಾಳೆ ಆಗಸ್ಟ್ ಒಂದರಂದು ನದಿಗೆ ನೀರು ಹರಿಸಲಾಗ್ತಾ ಇದೆ. ಬೆಳಗ್ಗೆ ಹತ್ತು ಗಂಟೆಗೆ ಜಲಾಶಯದಿಂದ ನದಿಗೆ ನೀರು ಹರಿಸಲಾಗುತ್ತೆ. ನದಿ ಪಾತ್ರದ ಜನ ತಮ್ಮ ಜನ ಜಾನುವಾರುಗಳನ್ನ ಸುರಕ್ಷಿತ ಸ್ಥಳಕ್ಕೆ ಕರೆದುಕೊಂಡು ಹೋಗುವಂತೆ ಅಂತಿಮ ಅಲರ್ಟ್ ಅನ್ನು ಕೂಡ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ನೀಡಿದೆ. ಇನ್ನು Sharavati ನದಿಗೆ ನೀರು ಹರಿಸಿದ್ರೆ ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೂ ಕಳೆ ಬರಲಿದೆ. ಈಗಾಗಲೇ ಜನಜಂಗುಳಿ ಏರ್ಪಟ್ಟಿದ್ದು, ಪ್ರವಾಸಿಗರ ಸಂಖ್ಯೆ ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಏರಿಕೆ ಆಗೋದ್ರಲ್ಲಿ ಅನುಮಾನವೇ ಇಲ್ಲ.
ಕರ್ನಾಟಕದ ಅತ್ಯಂತ ದೊಡ್ಡ ಜಲಾಶಯವಾಗಿರುವಂತಹ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗೋದಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಸಾವಿರದ ಎಂಟುನೂರ ಹತ್ತೊಂಬತ್ತು ಅಡಿ ಗರಿಷ್ಠ ಮಟ್ಟವನ್ನು ಹೊಂದಿರುವಂತಹ ಜಲಾಶಯದಲ್ಲಿ ಈಗಾಗಲೇ ಸಾವಿರದ ಎಂಟುನೂರ ಹನ್ನೆರಡು ಅಡಿ ನೀರು ಸಂಗ್ರಹವಾಗಿದೆ. ಆ ಹಿನ್ನೆಲೆಯಲ್ಲಿ ಆಗಸ್ಟ್ ಒಂದರಂದು ಜಲಾಶಯದಿಂದ ನೀರನ್ನ ಹೊರಬಿಡಲಾಗುತ್ತೆ. ಈಗಾಗಲೇ ಜಲಾಶಯದಿಂದ ಐದು ಸಾವಿರದ ಆರುನೂರ ಮೂವತ್ತಾರು ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಾ ಇದೆ. ಇನ್ನು ಜಲಾಶಯಕ್ಕೆ ಎಂಬತ್ತೆರಡು ಸಾವಿರದ ಐನೂರ ಎಂಬತ್ತೇಳು ಕ್ಯೂಸೆಕ್ ಒಳಹರಿವು ಇದೆ. ಆ ಹಿನ್ನೆಲೆಯಲ್ಲಿ ನಾಳೆ ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡುವ ಮೂಲಕ ಜಲಾಶಯಕ್ಕೆ ನೀರನ್ನ ಹರಿಸಲಾಗುತ್ತೆ. Sharavati ಗೆ ಅಡ್ಡಲಾಗಿ ಕಟ್ಟಲ ಕಟ್ಟಲಾಗಿರುವಂತಹ ಲಿಂಗನಮಕ್ಕಿ ಜಲಾಶಯ ಭರ್ತಿಯಾಗುವುದಕ್ಕೆ ಕೌಂಟ್ ಡೌನ್ ಶುರುವಾಗಿದ್ದು, ಈಗಾಗಲೇ ಭಾರಿ ಪ್ರಮಾಣದಲ್ಲಿ ಜಲಾಶಯಕ್ಕೆ ನೀರು ಹರಿದು ಬರ್ತಾ ಇರೋದ್ರಿಂದ ಆಗಸ್ಟ್ ಒಂದರಂದು ಜಲಾಶಯದಿಂದ ನೀರನ್ನ ಹೊರಬಿಡಲಾಗುತ್ತೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೂಡ ಕೈಗೊಳ್ಳೋದಕ್ಕೆ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಕರ್ನಾಟಕ ನೀರಾವರಿ ನಿಗಮ ವಿದ್ಯುತ್ ಕರ್ನಾಟಕ ನೀರಾವರಿ ವಿದ್ಯುತ್ ನಿಗಮ ನಿಯಮಿತ ಈಗಾಗಲೇ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದು, ನದಿ ಪಾತ್ರದ ಜನರು ಎಚ್ಚರಿಕೆಯನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದೆ. ನದಿಗೆ ಯಾರಾದ್ರೂ ಇಳಿಯೋದಾಗಿರ್ಲಿ ಅಥವಾ ಜಾನುಗ ಜಾನುವಾರುಗಳನ್ನ ಇಳಿಸೋದಾಗಿರ್ಲಿ ಅಥವಾ ನದಿಯ ಸುತ್ತಮುತ್ತ ಯಾವುದೇ ಕಾರ್ಯಚಟುವಟಿಕೆಗಳನ್ನ ಮಾಡದಂತೆ ಈಗಾಗಲೇ ಎಚ್ಚರಿಕೆಯನ್ನ ನೀಡಲಾಗಿದೆ.
ಐದು ಗಂಟೆ ಒಳಗೆ.